ದಿನಾಂಕ 27-1-2026ರಂದು ನಗರದ ಹೊರವಲಯ ಮಾಲ್ದಿನ್ನಿ ಕ್ರಾಸ್ ಬಳಿ ಮಾಲ್ದಿನ್ನಿ ಹದ್ದಿನ ಮಹಾಂತೇಶ್ ನಗರ ಪ್ಲಾಟ್ ಸಮೀಪದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಒಬ್ಬ ವ್ಯಕ್ತಿ ವಿನಾಕಾರಣ ಒದರಾಡುತ್ತಿರೋದು, ಓಡಾಡುತ್ತಿರೋದು ಮಾಡಿ ಸಾರ್ವಜನಿಕರಿಗೆ ಕಿರಿಕಿರಿ ಮಾಡುತ್ತಿದ್ದ. ಈ ಬಗ್ಗೆ ಕೆಬಿ ವಾಲಿಕಾರ್ ಪಿಎಸ್ಐ ಗ್ರಾಮೀಣ ಪೊಲೀಸ್ ಠಾಣೆ ಗೋಕಾಕ್ ಇವರು ದಾಳಿ ಮಾಡಿ ಆರೋಪಿಯಾದ ಭೀಮಸಿ ಕಲ್ಲಪ್ಪ ಗೋಸ್ಲೆ, ವಯಸ್ಸು 20 ವರ್ಷ, ಮತ್ತೋರ್ವ ಆರೋಪಿ ಮಂಜುನಾಥ್ ಪುಂಡ್ಲಿಕ್ ಶುಭಂಜಿ, ಮರಾಠಗಲ್ಲಿ ಗೋಕಾಕ್ ಇವರನ್ನ ಬಂಧಿಸಿ ವೈದ್ಯಕೀಯ ಪರೀಕ್ಷೆ ಮಾಡಿಸಿದಾಗ ಗಾಂಜಾ ಸೇವನೆ ಮಾಡಿದ ಬಗ್ಗೆ ಖಚಿತವಾಗಿದೆ. ಆದ್ದರಿಂದ ಸದರಿಯವರ ಮೇಲೆ ಪಿಎಸ್ಐ ವಾಲಿಕಾರ್ ಅವರು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಗೋಕಾಕ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. ಆರೋಪಿತರ ಮೇಲೆ ಕ್ರಮ ಕೈಗೊಂಡಿದ್ದಾರೆ. ವರದಿ ಬಾಬು, GOKAK CITY NEWS, Gokak.